ಇದಕ್ಕೆ ನೀವು ಕೇಳಿದ್ರೆ ಕುಂಭೇಡ ಮೊನ್ನೆ ಸತ್ರ ಅಲ್ಲ ಇನ್ನೂರ ನವತ್ತೆರಡು ಜನ ಅದಕ್ಕೆ ಯಾರು ಪ್ರವಾಸ ಕೊಡ್ಬೇಕು ಅಹಮದಾಬಾದ್ ಹ ಅದಲ್ಲಯ ಮೊನ್ನೆ ಅಲಹಾಬಾದ್ಬಾದ್ರು ಆಮೇಲೆ ಗೋಧ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರ ಅಲ್ಲ ಹರಿಹರಕ್ಕೆ ಕೊಡೋದು ಜವಾಬ್ದಾರಿ ರೈಲ್ವೆ ಇದರಲ್ಲಿ ಸತ್ತರಲ್ಲಿ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರಿಗೆ ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಲ್ಲಿ ಬಿದ್ದೋಯ್ತಲ್ಲ ಕಟ್ಟಿದ ತಕ್ಷಣ ಬಿದ್ದೋಯ್ತಲ್ಲ ನೂರ ನಲ್ವತ್ತು ಜನ ಸತ್ರು ಅದಕ್ಕೆ ಯಾರು ಕೊಡಬೇಕು ನಾನು ನಾನು ಅದು ಡಿಫೆನ್ಸ್ ತಕ್ಕತ್ತಾ ಇಲ್ಲ ಅದನ್ನ ಎಕ್ಸ್ಕ್ಯೂಸ್ ಆಗಿ ತಕ್ಕತ್ತಾ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ಕಾಲ್ ತುಳಿತದಲ್ಲಿ ಸತ್ತದಲ್ವ ಕುಂಭಮೇಳದಲ್ಲಿ ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಇವ್ರ ಏನಾರ ಕೇಳಿದ್ರ ಇವ್ರ ಕೇಳಿದ್ರೇನ್ರಿ ಮತ್ತೆ ಈಗ ಏನ್ ಮಾ ಇದಕ್ಕಿದೆಲ್ಲ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ